ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakthi samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ವ್ಯೂವರ್ ಒಬ್ಬರು ಸ್ವಂತ ಮನೆ ಕನಸಿನ ಬಗ್ಗೆ ಕೇಳಿದ್ರು. ಯಾರಿಗೆಲ್ಲ ಇರಲ್ಲ ಹೇಳಿ, ಸ್ವಂತ ಮನೆ ಕಟ್ಕೊಬೇಕು, ಅಥವಾ ಇಷ್ಟು ದಿವಸ ನಾವು ಸ್ವಂತ ಮನೇಲಿದ್ವಿ, ಈಗ ಬಾಡಿಗೆ ಮನೇಲಿದ್ದೀವಿ, ಮತ್ತೆ ಸ್ವಂತ ಮನೆಗೆ ಹೋಗಬೇಕು, ಅಥವಾ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ಚಿಕ್ಕ ವಯಸ್ಸಿಂದ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ನಮ್ಗೆ ಸ್ವಂತ ಮನೆ ಸಿಗ್ತಾನೇ ಇಲ್ಲ, ಎಷ್ಟೋ ಕಷ್ಟಪಡ್ತಿದ್ದೀವಿ, ಎಷ್ಟೋ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ದೀವಿ, ದುಡಿತಾ ಇದ್ದೀವಿ, ನಿಲ್ತಾ ಇಲ್ಲ, ಸ್ವಂತ ಮನೆ ತಗೊಬೇಕು ಅಂತ ಇರೋರು ಈ ಒಂದು ಸಣ್ಣ ಕೆಲಸ ಮಾಡಿ. ಅದು ಹುಣ್ಣಿಮೆ ದಿವಸ ಮಾಡಬೇಕಾಗಿರೋದು. ಐದು ಅರಳಿ ಮರದ ಎಲೆಗಳನ್ನ ತಗೊಂಡು ಅದ್ರ ಮೇಲೆ ಹಾಲಲ್ಲಿ ಒಂಚೂರು ಅರಿಶಿನ ಹಾಕಿ ಬೆರೆಸ್ಬಿಟ್ಟು, ಅಥವಾ ಗಂಧ ಇರ್ತದಲ್ವ ಅದನ್ನು ತಗೊಂಡು ಗಂಧದ ಬೊಟ್ಟುಗಳು ಒಂದು ಐದಾರು ಕಡೆ ಅದಕ್ಕೆ ಆ ಎಲೆಗೆ ಒಂದೊಂದು ಎಲೆಗೆ ಐದಾರು ಕಡೆ ಬಟ್ ಬೊಟ್ಟುಗಳು ಇಟ್ಬಿಡ್ಬೇಕು. ಓಕೆ, ಆ ಗಂಧದ ಬಟ್ ಬೊಟ್ಟುಗಳಿಟ್ದಾದಮೇಲೆ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಸಂಕಲ್ಪ ಹೇಳ್ಕೊಳ್ಳಿ, ನನ್ನ ಸ್ವಂತ ಮನೆ ಕನಸು ನೆನಸಾಗಬೇಕು ಅಂತ. ಈ ಒಂದು ಐದು ಎಲೆಗಳನ್ನು ಹರಿಯೋ ನೀರ ಹತ್ರ ಎತ್ಕೊಂಡೋಗಿ ನಿಮ್ಮ ಸಂಕಲ್ಪ ದೃಢ ಸಂಕಲ್ಪ ಹೇಳ್ಕೊಂಡಾದ್ಮೇಲೆ ಆ ನೀರಿನೊಂದಿಗೆ ಬಿಟ್ಬಿಡ್ಬೇಕು. ಹರಿಯೋ ನೀರ ಹತ್ರ ಮಾತ್ರ, ನಿಂತಿರೋ ನೀರ ಹತ್ರ ಅಲ್ಲ. ಕಲ್ಯಾಣಿ ಹತ್ರ ಬಿಡ್ಬೋದಾ ಮೇಡಮ್ ಅಂದರೆ ನೋವೇ. ದೇವಸ್ಥಾನಗಳ ಹತ್ರ ಎತ್ಕೊಂಡೋಗಿ ಕಲ್ಯಾಣಿನಲ್ಲಿ ಬಿಡ್ತೀವಿ ಅಂದರೆ ಇಲ್ಲ, ಹರಿಯೋ ನೀರುಗಳ ಹತ್ರನೇ. ಅದು ಕೆರೆ ಆಗ್ಬೋದು, ಒಳ್ಳೆ ಚಿಕ್ಕ ಕಾಲುವೆ ಆಗ್ಬೋದು, ನೀರು ಹೋಗ್ತಾ ಇರಬೇಕು, ಒಳ್ಳೆ ನೀರು ಇರಬೇಕು. ಮತ್ತು ಬೇರೆ ಬೇರೆ ನೀರುಗಳು ಹೋಗೋ ಕಡೆ ಎಲ್ಲ ಅದನ್ನು ಹಾಕ್ಲಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ನೀವೊಂದು ಇಂಟೆನ್ಷನ್ ಪಾಸಿಟಿವ್ ಆಗಿದೆ, ಮನೆ ಮಾಡ್ಕೊಬೇಕು. ಸೊ ಒಳ್ಳೆ ಕಡೆ ಹೋಗಿ, ಒಳ್ಳೆ ವಾತಾವರಣ ಇರೋ ಕಡೆ, ನೀರು ಹರಿಯುವಂಥ ಜಾಗದಲ್ಲಿ ಈ ಐದು ಎಲೆಗಳನ್ನ ಹಾಕಿ ಈ ರೀತಿ ನೀವು ಹನ್ನೊಂದು ವಾರ ಮಾಡಬೇಕು. ಹನ್ನೊಂದು ಗುರುವಾರ ಮಾಡಿ ನೋಡಿ. ವಿಷ್ಣು ಮೂರ್ತಿನ ನೆನೆಸ್ಕೊಳ್ಳಿ. ಗುರುವಾರ ದಿವಸ ಮಾಡೋ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ವಿಷ್ಣು ಮೂರ್ತಿಗೆ ಸ್ಮರಣೆ ಮಾಡ್ತಾ ವಿಷ್ಣು ನಾಮಗಳನ್ನ ನೆನೆಸ್ಕೊಂಡು ಅಷ್ಟೋತ್ತರಗಳನ್ನ ಬೇಕಾದ್ರೆ ಹೇಳ್ಕೊಳ್ಳಿ. ನಿಮ್ಮ ಸಂಕಲ್ಪವನ್ನು ಆ ನಾರಾಯಣನಿಗೆ ತಿಳಿಸಿ, ನಮಗೆ ಮನೆ ಆಗಬೇಕು, ಸ್ವಂತ ಮನೆಯ ಕನಸು ನೆನಸಾಗಬೇಕು ಅಂತ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ಐದು ಎಲೆನ ಹರಿಯೋ ನೀರದ ಹತ್ರ ಹಾಕ್ಬಿಡಿ, ನೀರು ಒಳಗಡೆ ಹಾಕ್ಬಿಟ್ಟು ಬನ್ನಿ. ಈ ರೀತಿ ನೀವು ಹನ್ನೊಂದು ಗುರುವಾರ ಮಾಡಬೇಕು. ಈ ಹರಿಯೋ ನೀರ ಹತ್ರ ಹೋಗಿ ಈ ಎಲೆಗಳನ್ನ ಹಾಕುವಾಗ ಜೊತೆಗೆ ಒಂಚೂರು ಸಕ್ಕರೆನೂ ತಗೊಂಡೋಗಿ, ಮನೆಯಿಂದ ಮನೆಯಿಂದ ಸಕ್ಕರೆ ತಗೊಂಡೋಗಿ ಅಲ್ಲಿ ಇರುವೆಗಳು ಇರುವೆಗಳಿಗೆ ಈ ಒಂದು ಸಕ್ಕರೆಯನ್ನು ಹಾಕ್ತಾ ಬನ್ನಿ. ಓಕೆ, ಈ ರೀತಿ ಮಾಡೋದ್ರಿಂದ ನಿಮಗಿರೋ ಒಂದು ನೆಗೆಟಿವ್ ಪ್ರಭಾವಗಳು ಏನೆಲ್ಲ ಇರ್ತದೆ ಅವೆಲ್ಲ ಹೋಗ್ತದೆ. ಯಾಕಂದರೆ ನಮ್ಮ ಒಂದು ದುಡಿಮೆಯಲ್ಲಿ ಟೆನ್ ಪರ್ಸೆಂಟ್ ನಾವು ದಾನ ಮಾಡ್ತಾ ಇದ್ರೇ ನಮಗೆ ಸಿಗೋ ಒಂದು ಭೋಗಭಾಗ್ಯಗಳೆಲ್ಲ ನಮಗೆ ಸಿಗುತ್ತೆ. ನಾವು ಕನಿಷ್ಠ ಬೇರೆಯವ್ರಿಗೆ ದಾನ ಮಾಡಲಿಲ್ಲ ಅಂದ್ರೂ ಇರುವೆಗಳಿಗಾದರೂ ಊಟ ಹಾಕಬೇಕು. ಕಪ್ಪು ಇರುವೆಗಳಿಗೆ ಊಟ ಹಾಕ್ತಾ ಬರ್ತಾ ಇದ್ರೆ, ಅಂದರೆ ಸಕ್ಕರೆ ಹಾಕ್ತಾ ಬರ್ತಾ ಇದ್ರೆ ನಿಮ್ಮ ಒಂದು ಸ್ವಂತ ಮನೆ ಕನಸು ನೆನಸಾಗುತ್ತೆ ಅಂತ ಹೇಳೋಕ್ಕೆ ಈ ವಿಡಿಯೋನಲ್ಲಿ ಇಷ್ಟಪಡ್ತೀನಿ. ಹಾಗಾಗಿ ನೀವು ಹನ್ನೊಂದು ಗುರುವಾರ ಈ ಒಂದು ಅರಳಿ ಎಲೆಗಳ ಪ್ರಯೋಗ ಮಾಡಿ, ಜೊತೆಗೆ ಸಕ್ಕರೆಯನ್ನು ತಗೊಂಡೋಗಿ ಕಪ್ಪು ಇರುವೆಗಳಿಗೆ ಹಾಕ್ಲಿಕ್ಕೆ ಟ್ರೈ ಮಾಡಿ. ಅಲ್ಲೇ ಅಂತಲ್ಲ, ಎಲ್ಲಿ ಸರೌಂಡಿಂಗ್ ನಿಮಗೆ ಕಪ್ಪು ಇರುವೆಗಳು ಎಲ್ಲಿರ್ತಾವೋ ಅಲ್ಲಿ ಈ ಒಂದು ಸಕ್ಕರೆಯನ್ನು ಹಾಕಿ. ಅವತ್ತೇ ನೀವು ಆ ಪ್ರಯೋಗ ಮಾಡ್ತೀರಲ್ವ, ಅವತ್ತಿನ ದಿವಸನೇ ಇದನ್ನು ಮಾಡಬೇಕಾಗುತ್ತೆ. ಈ ರೀತಿ ಹನ್ನೊಂದು ವಾರ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಅದ್ರ ಜೊತೆಗೆ ನಾನು ಇಲ್ಲಿ ಒಂದು ಸ್ವಿಚ್ ವರ್ಡ್ನ ಕೊಡ್ತೀನಿ. ಈ ಒಂದು ಸ್ವಿಚ್ ವರ್ಡ್ನ ನೀವು ಪರ್ ಡೇಗೆ ಫಿಫ್ಟಿ ಒನ್ ಟೈಮ್ಸ್ ಹೇಳ್ಕೊಬೇಕು, ಓಕೆನಾ? ಈ switch word as it is ನೀವು ಬರೆದ್ರೂ ಪರವಾಗಿಲ್ಲ, ಹೇಳ್ಕೊಂಡ್ರೂ ಪರವಾಗಿಲ್ಲ, ಸ್ಕ್ರೀನಲ್ಲಿರುತ್ತೆ, ನೀಟಾಗಿ ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ. ಅದನ್ನು ಹೇಳ್ಕೊಂಡ್ರೂ ಪರವಾಗಿಲ್ಲ, ಬರೆದ್ರೂ ಪರವಾಗಿಲ್ಲ. ಇದು ಸ್ವಂತ ಮನೆಗೋಸ್ಕರ ಈ ಒಂದು ಸ್ವಿಚ್ ವರ್ಡ್ ಇರುತ್ತೆ. ಸೊ ಹಾಗಾಗಿ ಈ ಸ್ವಿಚ್ ವರ್ಡ್ನ ನೀವು per day twenty one times ಹೇಳ್ ಫಿಫ್ಟಿ ಒನ್ ಟೈಮ್ಸ್ ಹೇಳ್ಕೊಬೇಕು. ಅದು ಗುರುವಾರನೇ ಮಾಡಬೇಕಂತೇನಿಲ್ಲ, ಅದು ಗುರುವಾರ ಪ್ರಕ್ರಿಯೆ ಒಂದಾಯಿತು ಟಿಪ್ಪು. ಇರುವೆಗಳಿಗೆ ಸಕ್ಕರೆ ಹಾಕೋದೊಂದು, ಜೊತೆಗೆ ಸ್ವಿಚ್ ವರ್ಡ್ನ ಹೇಳ್ತಾ ಇದ್ದೀನಿ, ಯಾಕಂದರೆ ಬೇಗ ರಿಸಲ್ಟ್ ಪಡೆಯೋದಕ್ಕೋಸ್ಕರ. ಈ ಸ್ವಿಚ್ ವರ್ಡ್ನ ನೀವು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಬೇಕಿದ್ರೂ ಹೇಳ್ಕೋಬೋದು, ಅಥವಾ ದಿನಕ್ಕೆ ಐವತ್ತೊಂದು ಬಾರಿ ಹೇಳ್ಕೊಬೇಕು ಅಥವಾ ಬರೀಬೇಕು. ಸೊ ಸ್ವಿಚ್ ವರ್ಡ್ನ ನೀಟಾಗಿ ಕೌ ಇಲ್ಲಿ ಬರೆದಿಟ್ಕೊಳ್ಳಿ, ನೋಡಿಕೊಂಡು ಸ್ಕ್ರೀನ್ಶಾಟ್ ಬೇಕಾದ್ರೆ ತಗೊಳ್ಳಿ. ಯಾಕಂದರೆ ಇವಾಗಿರೋ ಒಂದು ಜನ್ರೇಷನ್ಗೆ ನಾವು ಶಾರ್ಟ್ಕಟ್ಸ್ನ ಜಾಸ್ತಿ ಹುಡುಕ್ತೀವಿ, ಬೇಗ ರಿಸಲ್ಟ್ ಬರಬೇಕು, ಬೇಗ ಗ್ರೋತ್ ಆಗಬೇಕು, ಬೇಗ ಹಣ ಪಡಿಬೇಕು ಅಂತ. ಸೊ ಅಂಥ ಒಂದು ಪ್ರಯತ್ನಕ್ಕೆ ನಮ್ಮ ಈ ಸ್ವಿಚ್ ವರ್ಡ್ಸ್ ಅನ್ನೋದು ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಸ್ವಿಚ್ ವರ್ಡ್ನ ನೋಟ್ ಮಾಡಿಕೊಂಡು ಪರ್ ಡೇಗೆ ಫಿಫ್ಟಿ ಒನ್ ಟೈಮ್ಸ್ ಹೇಳ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಮಾತ್ರ ಮಾಡಬೇಕು, ಆಗುತ್ತೆ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ. ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ಟಲ್ಲಂತೂ ಯಾವ ಕೆಲಸನೂ ಮಾಡ್ಲಿಕ್ಕೆ ಹೋಗಬೇಡಿ. ಒಳ್ಳೆ ರಿಸಲ್ಟ್ಗೋಸ್ಕರ ನಮ್ಮ ಚಾನಲ್ನ ಮತ್ತಷ್ಟು ವ್ಯೂವರ್ಸ್ಗೆ ಶೇರ್ ಮಾಡಿ, ಯಾಕಂದರೆ ಒಳ್ಳೆ ಒಳ್ಳೆ ಟಿಪ್ಸ್ ಬರ್ತಾ ಇರುತ್ತೆ. ಈ ಥರ ಒಂದು ಟಿಪ್ಸ್ನೆಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ, ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿರೋ ಅಂಥ ಟಿಪ್ಸು. ಈ ಟಿಪ್ಪು ಡೆಫಿನೆಟ್ಲಿ ನಿಮಗೆ ಯೂಸ್ ಆಗುತ್ತೆ, ಟ್ರೈ ಮಾಡಿ. Thank you, thank you for watching.